ಚಿಕ್ಕೋಡಿ ಪಟ್ಟಣವನ್ನು ಸಂಪೂರ್ಣವಾಗಿ ಮಾದರಿ ಪಟ್ಟಣವಾಗಿ ಮಾಡುವ ಗುರಿ ಹೊಂದಿದ್ದು, ಚಿಕ್ಕೋಡಿ ಪಟ್ಟಣದ ಅಭಿವೃದ್ಧಿಗಾಗಿ ಸರಕಾರದಿಂದ ಸುಮಾರು ಇಪ್ಪತ್ತೇಳು ಕೋಟಿ ರೂಪಾಯಿ ಮಂಜೂರು ಮಾಡಿಸಲಾಗಿದೆ. ಮುಂಬರುವ ದಿನಗಳಲ್ಲಿ ಚಿಕ್ಕೋಡಿ ಪಟ್ಟಣದ ಎಲ್ಲ ವಾರ್ಡ್ಗಳಲ್ಲಿ ಅಲೆದಾಡಿ ಅಲ್ಲಿಯ ಜನರ ಸಮಸ್ಯೆ ಅರಿತು ಅವುಗಳನ್ನು ಪ್ರಾಮಾಣಿಕವಾಗಿ ಬಗೆಹರಿಸುವ ಕೆಲಸವನ್ನು ಕೈಗೊಂಡಿರುವುದಾಗಿ ವಿಧಾನಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಹೇಳಿದರು. ಅವರು ಚಿಕ್ಕೋಡಿ ನಗರದ ಬಸವೇಶ್ವರ ನಗರ ಹಾಗೂ ಆರ್ಕೆ ಕಾಲೋನಿಯಲ್ಲಿ ಮಾತನಾಡುತ್ತಾ, ಚಿಕ್ಕೋಡಿ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವ ಬಸವೇಶ್ವರ ನಗರದಲ್ಲಿ ರಸ್ತೆ ಚರಂಡಿ ಅಭಿವೃದ್ಧಿಗಾಗಿ ಎಂಬತ್ತೈದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ, ಹುಡ್ಕೋ ಕಾಲೋನಿಯಲ್ಲಿ ರಸ್ತೆ ಚರಂಡಿ ಅಭಿವೃದ್ಧಿಗಾಗಿ ಎಪ್ಪತ್ತೈದು ಪಾಯಿಂಟ್ ಸೊನ್ನೆ ಸೊನ್ನೆ ಲಕ್ಷ, ಸಾಯಿ ಮಂದಿರ ಹತ್ತಿರ ರಸ್ತೆ ಅಭಿವೃದ್ಧಿಗಾಗಿ ನಲವತ್ತೈದು ಪಾಯಿಂಟ್ ಸೊನ್ನೆ ಸೊನ್ನೆ ಲಕ್ಷ, ದಾಮೋದರ ನಗರ, ಜಯಾನಗರ ರಸ್ತೆ ಅಭಿವೃದ್ಧಿಗಾಗಿ ಎಂಬತ್ತೊಂಬತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಲಕ್ಷ, ಹೊಸಪೇಟೆ ಗಲ್ಲಿಯಲ್ಲಿ ರಸ್ತೆ ಅಭಿವೃದ್ಧಿಗಾಗಿ ನಲವತ್ತೊಂದು ಪಾಯಿಂಟ್ ಸೊನ್ನೆ ಸೊನ್ನೆ ಲಕ್ಷ, ಪ್ರಭುವಾಡಿ, ಸಾವರ್ಕರ ನಗರದಲ್ಲಿ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿಗಾಗಿ ಎಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ಸೊನ್ನೆ ಲಕ್ಷ, ಹರಿನಗರ, ಮಹಾವೀರ ನಗರಗಳಲ್ಲಿ ರಸ್ತೆ ಅಭಿವೃದ್ಧಿಗಾಗಿ ಐವತ್ನಾಲ್ಕು ಪಾಯಿಂಟ್ ಸೊನ್ನೆ ಸೊನ್ನೆ ಲಕ್ಷ, ಖೇಮಚಂದನಗರ, ಕವಟಗಿಮಠ ನಗರಗಳಲ್ಲಿ ರಸ್ತೆ ಅಭಿವೃದ್ಧಿಗಾಗಿ ಅರವತ್ಮೂರು ಪಾಯಿಂಟ್ ಸೊನ್ನೆ ಸೊನ್ನೆ ಲಕ್ಷ, ವಿದ್ಯಾನಗರ, ಗಣೇಶನಗರ ರಸ್ತೆ ಅಭಿವೃದ್ಧಿಗಾಗಿ ಅರವತ್ತೇಳು ಪಾಯಿಂಟ್ ಸೊನ್ನೆ ಸೊನ್ನೆ ಲಕ್ಷ ಹಾಗೂ ಮೆಹಬೂಬ್ ನಗರಗಳಲ್ಲಿ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿಗಾಗಿ ಐವತ್ತಾರು ಪಾಯಿಂಟ್ ಸೊನ್ನೆ ಸೊನ್ನೆ ಲಕ್ಷ ಹೀಗೆ ವಿವಿಧ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳಲು ಏಳು ಕೋಟಿ ಅನುದಾನದಲ್ಲಿ ಮಂಜೂರು ಮಾಡಲಾಗಿದೆ ಎಂದು ತಿಳಿಸಿದರು.
ವಾರ್ಡ್ ನಂಬರ್ ಇಪ್ಪತ್ತು R K colony, Basaveshwara Nagar, Khamkar colony ರಸ್ತೆ ನಿರ್ಮಿಸುವುದು ಎಂಬತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ, ರಸ್ತೆ ಮತ್ತು ಗಟಾರ. ಅದ ಪ್ರಕಾರ ವಾರ್ಡ್ ನಂಬರ್ ಇಪ್ಪತ್ತರಲ್ಲಿ ಸಾಯಿ ಮಂದಿರ್ ಗೇಟ್ದಿಂದ ಕೆಲಸ ಆಗತೈತಲ್ಲ ಬಸವೇಶ್ವರ ನಗರವರೆಗೆ ಹಾಗೂ ಕರಾಡ್ಕರ್ ಮನೆಯಿಂದ ಎ ಸಿ ಮನೆಯವರೆಗೆ ನಿರ್ಮಿಸಲಿಕ್ಕೆ ನಲ್ವತ್ತು ಲಕ್ಷ, ಒಟ್ಟು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಈ ವಾರ್ಡ್ ನಂಬರ್ ಇಪ್ಪತ್ತರಾಗ ಕೊಟ್ಟಿದ್ದೀವಿ. ಎಷ್ಟು? ಒಂದು ಕೋಟಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಮಂಜೂರಾಗೈತಿ. ಈಗಾಗಲೇ ಎಸ್ಟಿಮೇಟ್ ಮಾಡಿದ್ದೀವಿ. ಮತ್ತೇನಾರು ತಾವು ಉಳ್ದಿದ್ರೆ ಹೇಳ್ರಿ, ಅದನ್ನು ಮತ್ತೆ ಆ್ಯಡ್ ಮಾಡ್ಕೋತೇವೆ ನಾವು. ಇನ್ನು ಎರಡು ವರ್ಷದಾಗ ಚುನಾವಣೆ ಬರೋದೈತಿ. ಏನಾಗ್ತೈತಿ, ಪ್ರತಿ ಸರಿ ಚುನಾವಣೆ ಬಂದಾಗ ನಮ್ಮ ವಾರ್ಡ್ನ್ಯಾಗ ಕೆಲಸ ಆಗಿಲ್ಲ, ನಮ್ಮ ವಾರ್ಡ್ನ್ಯಾಗ ನೀರು ಬಂದಿಲ್ಲ, ನಮ್ಮ ವಾರ್ಡ್ನ್ಯಾಗ ಗಟಾರ ಆಗಿಲ್ಲ, ಈ ಯಾವುದೂ ಸಮಸ್ಯೆ ಕೇಳಬಾರ್ದು ಅಂತೇಳಿ ಇವತ್ತು ಈ ಎರಡು ವಾರ್ಡ್ನ್ಯಾಗ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಮತ್ತೇನು ಕೆಲಸ ಇದ್ರೆ ಹೇಳ್ರಿ. ನಾವು ಇಲ್ಲಿ ನಮ್ಮ ಪಿ ಎ ಸಚಿನ್ ಕಾಳಿಬೇರಿ ಮತ್ತು ಹಿರಿಯರ ಹಿರಿಯ ಸಚಿವ ಪಿ ಎ ಆದ ಸಾತ್ವರ ಸಂಜೀವ್ ಸಾತ್ವರ್ ಅದಾರು ಮತ್ತು ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಅದಾರು. ಏನು ಸಮಸ್ಯೆ ಇದ್ರೆ ಹೇಳ್ರಿ, ಆ ಸಮಸ್ಯೆ ಬಗೆಹರಿಸ್ತೀವಿ. ಇನ್ನೂ ಚುನಾವಣೆ ಇರೋದು ಎರಡು ವರ್ಷ ಐತಿ, ಆದ್ರೆ ಪೂರ್ವ ತಯಾರಿ ಮಾಡೋ ಸಲುವಾಗಿ ಚುನಾವಣೆ ಬಂದಾಗ ನಿಮ್ಮ ಸಮಸ್ಯೆ ಹೇಳ್ತೀರಿ, ಏನಂತ ರಸ್ತೆ ಆಗಿಲ್ಲ, ಗಟಾರ ಆಗಿಲ್ಲ, ಪಿ ಎಮ್ ಮಾಡ್ತಾರೆ ಅಲ್ಲಿ ಗಾಡಿ ಇಲ್ಲ. ಅದಕ್ಕೆ ಎಲ್ಲ ಒಮ್ಮೆ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ನಿಮಗೆ ಕೊಟ್ಟಿದ್ದೆವು. ಅಪ್ರೂವ್ ಆಗೈತಿ, ದುಡ್ಡು ಮಂಜೂರಾಗೈತಿ. ಆಮ್ಯಾಗ ಟೆಂಡರ್ ಕರಿ ಟೆಂಡರು ಕರೆದೆವು ಟೆಂಡರ್ ಕರೆದೆವು.
ಕರ್ದೇವ್ ಕರ್ದೇವ್ ರೀ. ಹಾಂ ಸರ್.
ಆ ಕಾಮಗಾರಿ ಪೂರ್ತಿ ಆದ ನಂತರ ಮತ್ತೆ ಎಲ್ಲಿ ಉಳ್ದಿದ್ರೆ ನೀವು ಮತ್ತೊಮ್ಮೆ ಮೀಟಿಂಗ್ ಮಾಡೋಣ, ಮತ್ತೊಮ್ಮೆ ನೀವು ಸಮಸ್ಯೆ ಹೇಳ್ರಿ, ಎಲ್ಲೆಲ್ಲಿ ಉಳ್ದಾವು. ಒಪ್ಪಿಗೆ ಐತಿ? ಒಟ್ಟ ಊರಾಗ ನಾಳೆ ಎಲೆಕ್ಷನ್ ಬಂದಾಗ ನನಗೆ ಇಷ್ಟೇ ಐತಿ, ಚಿಕ್ಕೋಡಿ ಪಟ್ಟಣ ಒಂದು ಮಾಡರ್ನ್ ಸಿಟಿ ಮಾಡ್ಬೇಕಂತ ನನ್ನ ತಲೆಯಾಗೈತಿ. ಈಗಾಗಲೇ ನೀವು ಗುರುವಾರಪೇಟೆ ನೋಡಿದಿರಿ, ಏಳು ಕೋಟಿ ರೂಪಾಯಿ ಖರ್ಚು ಮಾಡಿ ಗುರುವಾರಪೇಟೆ ಅಗಲೀಕರಣ ಮಾಡಿದೆವು. ಎಲ್ಲರೂ ಜನರು ಬಂದವರು ಎಲ್ಲರೂ ಹೇಳ್ತಾರೋ ಇಲ್ಲ ಒಳ್ಳೆ ಕೆಲಸ ಆಗೈತೆ ಅಂತೇಳಿ. ಅದೇ ಪ್ರಕಾರ ಎಲ್ಲ ವಾರ್ಡ್ನ್ಯಾಗ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಅಥವಾ ಈಗ ಹೇಳಿದ್ರಲ್ಲ ಪಿ ಎಮ್ ಮಾಡ್ತಾರೆ, ಇದಕ್ಕೆ ಗೋಡೆ ಕಟ್ಟಬೇಕಂತ ಭಾಳ ದಿವಸದಿಂದ ಬೇಡಿಕೆ ಇದೆ. ಅದು ಅದು ಗೋಡೆನೂ ಕಟ್ತೀವಿ. ಈಗ ನಮ್ಗೆ ಎಷ್ಟು ತಿಳಿದೈತಿ, ನಾವೆಲ್ಲ ಪಿ ನಮ್ಮ ಚೀಫ್ ಆಫೀಸರ ಮತ್ತು ಇವ್ರ ಯಾರ ಮಹಾಜನ್ ಮತ್ತು ಸಚಿನ್ ಸಾಜ ಸ ಕಾಡಿಬೇರಿ ಮತ್ತು ಸಾತ್ವಾರ್ ಎಲ್ಲರೂ ಕೂಡ ತಿರುಗಾಡಿ ತೊಗೊಂಡಿದ್ದೆವು.
ಮಹಾಜನ್ ಮಹಾಜನ್.
ಅಷ್ಟು ಅಷ್ಟು ಮೀರಿ ಮತ್ತೇನಾರು ಉಳ್ದಿದ್ರೆ ನೀವು ನಮ್ಗೆ ಕೊಡ್ರಿ, ನಾವು ಪು ಎರಡು ವರ್ಷ ಒಳಗೆ ಪೂರ್ತಿ ಮಾಡಿ ಕೊಡ್ತೀವಿ. ಒಪ್ಪಿಗೆ ಐತಲ್ಲ? ಬಂದಾಗ ಯಾರು ಏನೂ ಸಮಸ್ಯೆ ಎಬ್ಸೋದಿಲ್ಲ. ಈಗ ಹೇಳ್ರಿ, ಏನಿದ್ರೆ ಈಗ ಮಾಡಿ ಕೊಡ್ತೀವಿ ಎಲ್ಲ. ದುಡ್ಡು ಬಂದೈತಿ ಗಣೇಶ್ ಹುಕ್ಕೇರಿಗೆ, ಇನ್ನೂ ಏನಿದ್ರೆ ಹೇಳ್ರಿ ಮಾಡಿ ಕೊಡ್ತೀವಿ, ಆಯ್ತಿಲ್ಲ?
ಈ ವೇಳೆ ಪುರಸಭೆ ಸದಸ್ಯರಾದ ರಾಮ ಮಾನೆ, ಅನಿಲ್ ಮಾನೆ, ಪ್ರಭಾಕರ ಕೋರೆ, ರಾಜು ನೊಗನಿಹಾಳ್, ವರ್ಧಮಾನ ಸದಲಗೆ, ಸುರೇಶ ಕಾಳಿಂಗೆ, ರವಿ ಮಾಳಿ, ಮಲ್ಲಪ್ಪ ನಿಂಬಿಗಿಡಿದ ಹಾಗೂ ಪಟ್ಟಣದ ಸಾರ್ವಜನಿಕರು ಹಾಗೂ ಪುರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು.